ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ವಿಷ್ಣುವಿನ ಪುರಾಣದಲ್ಲಿ ನಾವು ಕೇಳ್ಕೊಂಡು ಬಂದಿದ್ದೀವಿ. ವಿಷ್ಣು ವಾಮನ ಅವತಾರವನ್ನ ತಗೊಂಡು ಅವರು ರಾಜ ಬಲಿ ಹತ್ರ ಹೋಗಿ ದಾನವನ್ನ ಕೇಳಿದ್ರು. ಅದು ಸಹ ಮೂರು ಹೆಜ್ಜೆ ಭೂಮಿಯನ್ನ ಕೇಳ್ತಾರೆ. ಯಾವಾಗ ಬಲಿ ಒಂದು ಯಜ್ಞವನ್ನ ಮಾಡ್ತಾ ಇರ್ತಾನೆ. ನಂತರ ಅವನ ಒಂದು ಗುರು ಅವನು ಹೇಳ್ತಾನೆ, ನೀನು ನೋಡು ಸ್ವರ್ಗದಲ್ಲಿ ಅಧಿಪತಿ ಆಗ್ಬೇಕು ಅಂದ್ರೆ, ಇಂದ್ರನನ್ನ ಗೆಲ್ಬೇಕಂದ್ರೆ ನೀನು ನೂರ ಒಂದು ಯಜ್ಞವನ್ನ ಮಾಡ್ಬೇಕು ಅಂತ. ನಂತರ ಅವನೇನ್ ಮಾಡ್ತಾನೆ, ಹಾ ನಾನು ಸ್ವರ್ಗದ ಅಧಿಪತಿ ಆಗ್ಲಿಕ್ಕೆ ನಾನು ಎಷ್ಟು ಬೇಕಾದ್ರೂ ಯಜ್ಞವನ್ನ ಮಾಡ್ಲಿಕ್ಕೆ ರೆಡಿ ಅಂತ ಏನ್ ಮಾಡ್ತಾನೆ, ಯಜ್ಞವನ್ನ ಮಾಡ್ತಿರ್ತಾನೆ. ಆಗ ಎಲ್ಲಾ ದೇವತೆಗಳಿಗೂ ಸ್ವಲ್ಪ ಅನ್ಸುತ್ತೆ, ಅರೇ ಏನಪ್ಪಾ ಈ ಒಬ್ಬ ರಾಜ ಬಲಿ ಆ ಸ್ವರ್ಗವನ್ನು ಸಹ ತನ್ನ ಒಂದು ಅಧೀನ ಮಾಡ್ಕೊಳಕ್ಕೋಸ್ಕರ ಇದ್ ಮಾಡ್ತಿದ್ದಾನಲ್ಲ, ಯಜ್ಞವನ್ನ ಮಾಡ್ತಿದ್ದಾನಲ್ಲ ಅಂತ ಹೇಳಿ ಏನ್ ಮಾಡ್ತಾನೆ, ಪರಮಾತ್ಮನ ಹತ್ರ ಬರ್ತಾನೆ. ಬಂದ ನಂತರ ಕೇಳ್ತಾನೆ, ಏನ್ ಮಾಡೋದು ಇವಾಗ ನಾನು ಈ ತರ ಬಲಿ ಯಜ್ಞವನ್ನ ಮಾಡ್ತಾ ಇದ್ದಾನಲ್ಲ ಅಂತ. ಅಂದಾಗ ಪರಮಾತ್ಮ ಹೇಳ್ತಾರೆ, ನೀವ್ಯಾರು ಚಿಂತಿತರಾಗ್ಬೇಡಿ, ನಾನು ನಿಮ್ಮನ್ನ ರಕ್ಷಣೆ ಮಾಡ್ತೀನಿ ಅಂತ. ಸರಿ ಆಯ್ತು. ಬರ್ತಾರೆ. ಬಂದು ಏನ್ ಮಾಡ್ತಾರೆ, ಒಂದು ಬಾಲಕನ ರೂಪದಲ್ಲಿ ಬಂದು ರಾಜ ಬಲಿಯನ್ನ ದಾನವನ್ನ ಕೇಳ್ತಾರೆ. ರಾಜ ಬಲಿ ಹೇಳ್ತಾನೆ, ಏನ್ ಬೇಕು ನಿಮಗೆ ಕೇಳಿ ಬ್ರಾಹ್ಮಣರೇ ಅಂತ. ಹಾಗವ್ರು ಹೇಳ್ತಾರೆ, ಮೂರಡಿ ಜಾಗ ಕೊಡಿ, ಅಂದ್ರೆ ಮೂರು ನನ್ನ ಒಂದು ಹೆಜ್ಜೆ ಎಷ್ಟಿದೆಯೋ ಆ ಮೂರು ಹೆಜ್ಜೆಯಷ್ಟು ನನಗೆ ಜಾಗ ಕೊಡಿ ಅಂದ್ರೆ ಅವನು ನಗ್ತಾನೆ. ಅರೆ ನೀವಿರೋ ಇಂಥ ಒಂದಿದ್ರಲ್ಲಿ ಮೂರಡಿ ಜಾಗ ಸಾಕ ನಿಮಗೆ ಅಂತ. ಅದಕ್ಕೆ ಹಾ ನಂಗೆ ಅಷ್ಟೇ ಸಾಕು ಅಂದಾಗ, ಇಲ್ಲ ನಿಮಗೆ ಅದಕ್ಕಿಂತ ಇನ್ನೂ ಜಾಸ್ತಿ ಕೊಡ್ತೀನಿ ಹೇಳಿ ಅಂತ ಅವನು ಅಹಂಕಾರದಿಂದ ಕೇಳ್ತಾನೆ. ಆಗ ಇಲ್ಲ ಇಲ್ಲ ನನಗೆ ಮೂರಡಿ ಜಾಗನೇ ಸಾಕು ಅಂತ ಹೇಳ್ತಾರೆ. ನಂತರ ಅವನೇನ್ ಮಾಡ್ತಾನೆ, ಸರಿ ಅಂತ ಹೇಳಿ ಅವನು ಎರಡು ಹೆಜ್ಜೆಯಲ್ಲಿ ಇಡೀ ಒಂದು ಜಗ ಜಗತ್ತನ್ನೇ ಆವರಿಸ್ಕೊಂಡ್ಬಿಡ್ತಾನೆ. ಆಗ ಅವನಿಗೆ ಅರ್ಥ ಆಗತ್ತೆ, ಹೋ ಇದು ಪರಮಾತ್ಮನ ಒಂದು ಸಂಕಲ್ಪ ಅಂತ. ಆಮೇಲೆ ಕೇಳ್ತಾನೆ ರಾಜಬಲಿಗೆ, ನೋಡು ಈಗ ನಾನು ಎರಡು ಹೆಜ್ಜೆಯಲ್ಲಿ ಇಡೀ ಜಗತ್ತನ್ನೇ ಆವರಿಸ್ಕೊಂಡ್ಬಿಟ್ಟಿದ್ದೀನಿ, ಈಗ ಇನ್ನೊಂದು ಇನ್ನೊಂದು ಹೆಜ್ಜೆಯನ್ನ ಇಡಬೇಕು ಅಂದಾಗ ಈಗ ನೀನು ಆ ವಚನಕ್ಕೆ ತಪ್ತೀಯ ಅಂದ್ರೆ, ಇಲ್ಲ ಇಲ್ಲ ಸ್ವಾಮಿ, ನಾನು ನನ್ನ ಒಂದು ವಚನಕ್ಕೆ ತಪ್ಪಲ್ಲ, ನೀವು ನನ್ನ ತಲೆ ಮೇಲೆ ಒಂದು ನಿಮ್ಮ ಪಾದವನ್ನ ಹಿಡಿ ಅಂತ ಹೇಳ್ತಾನೆ. ಆಗ ಯಾರು ವಿಷ್ಣು ವಾಮನ ಅವತಾರದಲ್ಲಿದ್ದಾಗ ಅವನ ಒಂದು ಪಾದವನ್ನ ಬಲಿ ರಾಜನ ತಲೆ ಮೇಲೆ ಇಡ್ತಾನೆ. ಆಗ ರಾಜ ಬಲಿಯ ತಲೆ ಮೇಲೆ ಪರಮಾತ್ಮನ ಹೆಜ್ಜೆ ಅಥವಾ ಪರಮಾತ್ಮನ ಆಶೀರ್ವಾದ ಅವನ ಮೇಲಿಟ್ಟ ತಕ್ಷಣನೇ ಅವನೆಲ್ಲ ಪಾಪಗಳು ಭಸ್ಮ ಆಗ್ಬಿಡತ್ತೆ. ಅಂದಾಗ ಎಲ್ಲ ದೇವಾನ್ ದೇವತೆಗಳು ಸಹ ಏನ್ ಮಾಡ್ತಾರೆ, ಅವನಿಗೆ ಜಯ ಜಯಕಾರವನ್ನ ಮಾಡ್ತಾರೆ. ಹಾಗೇನೆ ಇವತ್ತಿನ ಜಗತ್ತಿನಲ್ಲಿ ಬಾಬರವರು ಸಹ ಹೇಳ್ತಾರೆ, ಈ ಅಸೂರಿಯ ಜಗತ್ತಿನಲ್ಲಿ ಪರಮಾತ್ಮನಿಗೋಸ್ಕರ ಮೂರಡಿ ಜಾಗ ಕೊಡ್ಲಿಕ್ಕೋಸ್ಕರ ಏನ್ ಮಾಡ್ತಾರೆ, ಹಿಂದೆ ಮುಂದೆ ನೋಡ್ತಾರೆ. ಅಂದಾಗ ನೋಡಿ, ಪರಮಾತ್ಮನಿಗೆ ಜಾಗ ಕೊಟ್ಟಾಗ ಅಥವಾ ಪರಮಾತ್ಮನಿಗೋಸ್ಕರ ನಾವು ಯಾವಾಗ ಆ ಒಂದು ಸ್ಥಾನವನ್ನ ಕೊಡ್ತೀವೋ ಆಗ ನಮ್ಮ ಎಲ್ಲಾ ಜನ್ಮಗಳ ಒಂದು ಪಾಪ ಭಸ್ಮ ಆಗಿ ನಾವು ಪರಮಾತ್ಮನ ಆಶೀರ್ವಾದಕ್ಕೆ ಸದಾ ಯೋಗ್ಯರಾಗಿರ್ತೀವಿ. ಅಂದಾಗ ಮನುಷ್ಯನ ಹತ್ರ ಎಷ್ಟೇ ಇದ್ರೂ ಸಹ ಏನ್ ಪ್ರಯೋಜನ? ಅಂದಾಗ ಅದು ಪರಮಾತ್ಮನ ಕಾರ್ಯಕ್ಕೆ ಯೂಸೇ ಆಗಿಲ್ಲ ಅಂದ್ರೆ, ಅಂದಾಗ ಪರಮ ಆ ಮನುಷ್ಯನ ಹತ್ರ ಹಣ, ಆಸ್ತಿ, ಸಂಪತ್ತು, ಕಾರು, ಬಂಗ್ಲೆ ಎಲ್ಲ ಇದ್ರೂ ಸಹ ಅದೊಂದು ತುಚ್ಛ ಸಮಾನ ಅಲ್ವಾ? ಬರೀ ಅವನು ಸ್ವಾರ್ಥಕ್ಕೋಸ್ಕರನೇ ಯೂಸ್ ಮಾಡ್ತಾ ಇದ್ದಾನೆ ಹೊರತು ಪರಮಾತ್ಮನ ಕಾರ್ಯಕ್ಕೋಸ್ಕರ ಯೂಸ್ ಮಾಡ್ತಾ ಇಲ್ಲ. ಅಂದಾಗ ನಾವು ಈಗ ನಮಗೋಸ್ಕರ ನಾವು ಪುಣ್ಯವನ್ನ ಮಾಡ್ಕೋಬೇಕಂದ್ರೆ ನಾವು ನಮ್ಮ ಹತ್ರ ಇರುವಂತಹ ಒಂದು ಪ್ರತಿಯೊಂದು ವಸ್ತುವನ್ನ ಪರಮಾತ್ಮನ ಕಾರ್ಯದಲ್ಲಿ ಯೂಸ್ ಮಾಡ್ತಾ ಹೋಗ್ಬೇಕು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.